ನಮಸ್ಕಾರ ವೃಶ್ಚಿಕ ರಾಶಿಯವರೇ. ವೃಶ್ಚಿಕ ರಾಶಿಯವರೇ, ನಾನು ನಿಮ್ಮ ರಘುನಂದನ್ ಗುರೂಜಿ, ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ನಿಂದ ಮಾತಾಡುತ್ತಿದ್ದೇನೆ. ಇಂದಿನ ಮಾತು 2025ರ ನವರಾತ್ರಿ ನಿಮಗಾಗಿ ತಾಯಿ ದುರ್ಗೆಯ ಆಶೀರ್ವಾದ ಹೇಗೆ ಹರಿದು ಬರುತ್ತದೆ, ಯಾವ ಬಣ್ಣ ತೊಡಬೇಕು, ಯಾವ ದೇವಿಯ ಆರಾಧನೆ ಮಾಡಬೇಕು, ಯಾವ ರೀತಿಯ ಫಲ ದೊರೆಯುತ್ತದೆ ಎಂಬುದರ ಬಗ್ಗೆ. ನೀವು ಮನಸ್ಸು ನೆಟ್ಟಗೆ ಇಟ್ಟುಕೊಂಡು ಈ ಮಾತನ್ನು ಕೇಳಿ. ಕೊನೆಯಲ್ಲಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಬಂಧು ಮಿತ್ರರಿಗೆ ಹಂಚಿಕೊಳ್ಳಿ. ವೃಶ್ಚಿಕ ರಾಶಿಯವರ ಸ್ವಭಾವ ಅತಿಯಾದ ಆಳ. ನೀವು ಕೋಪಿಷ್ಠರೂ ಆಗಿರಬಹುದು, ಆದರೆ ಅಷ್ಟೇನೂ ಆಂತರಿಕ ಶಕ್ತಿ, ತಾಳ್ಮೆ, ತೀವ್ರ ಭಾವನೆಗಳು ನಿಮ್ಮಲ್ಲಿ ಇರುತ್ತವೆ. ನವರಾತ್ರಿ ಸಮಯದಲ್ಲಿ ತಾಯಿ ಶಕ್ತಿ ನಿಮ್ಮೊಳಗಿನ ನಕಾರಾತ್ಮಕ ಶಕ್ತಿಗಳನ್ನು ಕರಗಿಸಿ ನಿಮ್ಮ ತೀವ್ರ ಶಕ್ತಿಯನ್ನು ಸರಿಯಾದ ದಾರಿಗೆ ತರುತ್ತಾಳೆ. ಮೊದಲ ದಿನ ಶೈಲಪುತ್ರಿ ದೇವಿಯ ಆರಾಧನೆ. ಕೆಂಪು ಬಟ್ಟೆ ತೊಟ್ಟರೆ ನಿಮ್ಮ ಉತ್ಸಾಹ, ಧೈರ್ಯ ಹೆಚ್ಚಾಗುತ್ತದೆ. ಅಕ್ಕಿ, ಕೆಂಪು ಹೂ ಅರ್ಪಿಸಿದರೆ ಹೊಸ ಆರಂಭಗಳಿಗೆ ದಾರಿ ತೆರೆದುಕೊಳ್ಳುತ್ತದೆ. ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿ. ಬಿಳಿ ಬಟ್ಟೆ ತೊಟ್ಟರೆ ಕೋಪ ತಗ್ಗುತ್ತದೆ, ತಾಳ್ಮೆ ಹೆಚ್ಚುತ್ತದೆ. ಹಾಲು, ಸಕ್ಕರೆ ಅರ್ಪಿಸಿದರೆ ಮನಸ್ಸು ಶಾಂತಗೊಳ್ಳುತ್ತದೆ. ಮೂರನೇ ದಿನ ಚಂದ್ರಘಂಟೆ ದೇವಿ. ಹಳದಿ ಬಟ್ಟೆ ತೊಟ್ಟರೆ ಭಯ, ಸಂಶಯ ದೂರಾಗುತ್ತದೆ. ಬಾಳೆಹಣ್ಣು, ತುಪ್ಪ ಅರ್ಪಿಸಿದರೆ ಆತ್ಮವಿಶ್ವಾಸ ಬಲವಾಗುತ್ತದೆ. ನಾಲ್ಕನೇ ದಿನ ಕುಷ್ಮಾಂಡ ದೇವಿ. ಹಸಿರು ಬಟ್ಟೆ ತೊಟ್ಟರೆ ಆರೋಗ್ಯ ಬಲವಾಗುತ್ತದೆ. ಹಸಿರು ಹೂ, ಬೆಲ್ಲ ಅರ್ಪಿಸಿದರೆ ದೇಹದ ಶಕ್ತಿಗೆ ನೂತನ ಚೈತನ್ಯ ಬರುತ್ತದೆ. ಐದನೇ ದಿನ ಸ್ಕಂದಮಾತೆ ದೇವಿ. ಹಗುರ ಬಟ್ಟೆ ತೊಟ್ಟರೆ ಮನೆಯಲ್ಲಿನ ಶಾಂತಿ ಹೆಚ್ಚುತ್ತದೆ. ಹಾಲು, ಹಣ್ಣು ಅರ್ಪಿಸಿದರೆ ಮಕ್ಕಳಿಗೆ ದೇವಿಯ ಕೃಪೆ ದೊರೆಯುತ್ತದೆ. ಆರನೇ ದಿನ ಕಾತ್ಯಾಯಿನಿ ದೇವಿ. ಗುಲಾಬಿ ಬಟ್ಟೆ ತೊಟ್ಟರೆ ಪ್ರೀತಿ, ದಾಂಪತ್ಯ ಜೀವನದಲ್ಲಿ ಒಗ್ಗಟ್ಟು ಬರುತ್ತದೆ. ಜೇನು, ಗುಲಾಬಿ ಹೂ ಅರ್ಪಿಸಿದರೆ ಬಂಧಗಳು ಇನ್ನಷ್ಟು ಗಾಢವಾಗುತ್ತವೆ. ಏಳನೇ ದಿನ ಕಾಳರಾತ್ರಿ ದೇವಿ. ನೀಲಿ ಬಟ್ಟೆ ತೊಟ್ಟರೆ ನಕಾರಾತ್ಮಕ ಶಕ್ತಿಗಳು, ಶತ್ರುಗಳ ಕೆಡುಕು ದೂರವಾಗುತ್ತದೆ. ಎಳ್ಳು, ಜೋಳ, ಕಪ್ಪು ಹೂ ಅರ್ಪಿಸಿದರೆ ನಿಮ್ಮ ಶಕ್ತಿ ಶತ್ರುಗಳನ್ನು ಸೋಲಿಸುತ್ತದೆ. ಎಂಟನೇ ದಿನ ಮಹಾಗೌರಿ ದೇವಿ. ಬಿಳಿ ಬಟ್ಟೆ ತೊಟ್ಟರೆ ಶುದ್ಧತೆ, ಕರುಣೆ ನಿಮ್ಮೊಳಗೆ ಬೆಳೆಯುತ್ತದೆ. ತೆಂಗಿನಕಾಯಿ, ಬಿಳಿ ಹೂ, ಹಾಲು ಅರ್ಪಿಸಿದರೆ ದೀರ್ಘಾಯುಷ್ಯ, ನೆಮ್ಮದಿ ದೊರೆಯುತ್ತದೆ. ಒಂಬತ್ತನೇ ದಿನ ಸಿದ್ಧಿದಾತ್ರಿಯ ಆರಾಧನೆ. ನೇರಳೆ ಬಟ್ಟೆ ತೊಟ್ಟರೆ ನಿಮ್ಮ ಬಯಕೆಗಳು ಸಾಕಾರವಾಗುತ್ತವೆ. ಹಣ್ಣು, ಮಿಠಾಯಿ ಅರ್ಪಿಸಿದರೆ ಸಾಧನೆ, ಯಶಸ್ಸು ದೊರೆಯುತ್ತದೆ. ವೃಶ್ಚಿಕ ರಾಶಿಯವರೇ, ಈ ನವರಾತ್ರಿ ನಿಮಗೆ ವಿಶೇಷ ಸಂದೇಶವೆಂದರೆ ನಿಮ್ಮ ಭಾವನೆಗಳನ್ನು ಹಿಡಿತದಲ್ಲಿಡಿ. ಅತಿಯಾದ ಕೋಪ, ಅನುಮಾನ, ಅಹಂಕಾರವನ್ನು ಬಿಟ್ಟು ಬಿಡಿ. ಬೆಳಿಗ್ಗೆ ದೀಪ ಹಚ್ಚಿ, ಅಮ್ಮ, ನನ್ನ ಮನಸ್ಸಿಗೆ ನೆಮ್ಮದಿ, ನನ್ನ ಶಕ್ತಿಗೆ ದಾರಿ, ನನ್ನ ಜೀವನಕ್ಕೆ ಬೆಳಕು ಕೊಡು ಎಂದು ಪ್ರಾರ್ಥಿಸಿ. ಸಂಜೆ 10 ನಿಮಿಷ ಓಂ ದುಂ ದುರ್ಗಾಯೈ ನಮಃ ಮಂತ್ರವನ್ನು ಜಪಿಸಿದರೆ ಮನಸ್ಸು ಶುದ್ಧವಾಗುತ್ತದೆ. ಆರ್ಥಿಕವಾಗಿ ಈ ಸಮಯ ಉತ್ತಮ.
ಹಳೆಯ ಸಾಲ ನಿವಾರಣೆ ಸಾಧ್ಯ, ಹೊಸ ಆದಾಯದ ದಾರಿ ತೆರೆದುಕೊಳ್ಳಬಹುದು. ಆದರೆ ಅತಿಯಾದ ಅಪಾಯಕ್ಕೆ ಹೋಗಬೇಡಿ. ಕೆಂಪು ಹೂ, ಬೆಲ್ಲ ಅರ್ಪಿಸಿದರೆ ಧನಸ್ಥಿತಿ ಸುಧಾರಿಸುತ್ತದೆ. ಕುಟುಂಬದಲ್ಲಿ ನಿಮ್ಮ ಕೋಪದ ಸ್ವಭಾವ ಗೊಂದಲ ತರಬಹುದು. ಹೀಗಾಗಿ ಮೃದು ಮಾತಿನಲ್ಲಿ ಮಾತನಾಡಿ, ಹೃದಯದಿಂದ ಪ್ರೀತಿ ತೋರಿಸಿ. ದಾಂಪತ್ಯ ಜೀವನದಲ್ಲಿ ಹೆಚ್ಚು ಅರ್ಥ ಮಾಡಿಕೊಳ್ಳುವ ಗುಣ ಬೆಳೆಸಿಕೊಳ್ಳಿ. ಸೇವೆ ಮಾಡುವುದರಿಂದ ನಿಮ್ಮ ಆಂತರಿಕ ಕೋಪ, ನೋವು ಕರಗುತ್ತದೆ. ಬಡವರಿಗೆ ಅನ್ನ, ಬಟ್ಟೆ ಕೊಟ್ಟರೆ ದೇವಿಯ ಕೃಪೆ ಹೆಚ್ಚಾಗುತ್ತದೆ. ನವರಾತ್ರಿ ಸಮಯದಲ್ಲಿ ಭಜನೆ, ಪಠಣಗಳಲ್ಲಿ ಪಾಲ್ಗೊಳ್ಳಿ. ಇದು ನಿಮ್ಮ ಮನಸ್ಸಿನ ಭಾರವನ್ನು ತಗ್ಗಿಸುತ್ತದೆ, ಆತ್ಮಶಕ್ತಿಯನ್ನು ಬಲಪಡಿಸುತ್ತದೆ. ತಾಯಿ ದುರ್ಗೆಯ ಆಶೀರ್ವಾದ ನಿಮ್ಮೊಳಗಿನ ಆಳವಾದ ಶಕ್ತಿಯನ್ನು ಪ್ರಕಾಶಮಯವಾಗಿಸುತ್ತದೆ. ವೃಶ್ಚಿಕ ರಾಶಿಯವರೇ, ಈ ನವರಾತ್ರಿ ನಿಮ್ಮ ಜೀವನದಲ್ಲಿ ನೆಮ್ಮದಿ, ಧೈರ್ಯ, ಸಮಾಧಾನ, ಯಶಸ್ಸು ಬರಲಿ. ತಾಯಿ ದುರ್ಗೆಯ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ. ಇದು 2025ರ ನವರಾತ್ರಿಯ ನಿಮಗಾಗಿ ದಾರಿದೀಪ. ನಾನು ನಿಮ್ಮ ರಘುನಂದನ್ ಗುರೂಜಿ, ನಮ್ಮ ಜ್ಯೋತಿಷ್ಯ ದಾರಿದೀಪ ಚಾನೆಲ್ನಿಂದ. ಈ ಮಾತು ಇಷ್ಟವಾದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇತರರಿಗೂ ಹಂಚಿಕೊಳ್ಳಿ.
ಎಲ್ಲರಿಗೂ ಸಹ ಶುಭವಾಗಲಿ.